AKASHVANI Madikeri. ಹಿರಿಯ ನಾಗರಿಕರೊಂದಿಗೆ ಸಂವಾದದ ಕಾರ್ಯಕ್ರಮ hiriyajeevagalabhaava. ಕೇಳಿ ಕಾರ್ಯಕ್ರಮ hiriyajeevagalabhaava.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಹಿರಿಯ ನಾಗರಿಕರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಮಾಜಿ ಯೋಧರಾದಂಥ ಪಾಲೇಕಂಡ ಬೋಪಯ್ಯ ಅವರು. ಇವರು ಕ್ರೀಡಾಪಟುಗಳು ಕೂಡ ಹೌದು. ಇವರನ್ನು ಮಾತನಾಡಿಸಿ ಅವರ ಬದುಕಿನ ಅನುಭವಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ. ನಮಸ್ಕಾರ ಬೋಪಯ್ಯ ಅವರು, ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್, Thank you.
Bopaiah ಅವರೇ, ನಿಮ್ಮ ಸ್ವಂತ ಊರು ಯಾವುದು?
ನಾನು ಹುಟ್ಟಿದ್ದೆಲ್ಲ ಸೋಮವಾರಪೇಟೆಯಲ್ಲಿ ಚಿಕ್ಕಬ್ಬೂರು ಅಂತ ಜಾಗದಲ್ಲಿ.
ಹಾಂ ಹಾಂ ಹ್ಞೂ
ಅಲ್ಲಿ ನಮ್ಮ ತಂದೆಯವರಿಗೆ ಸಾವಿರದ ಆರುನೂರು ಬಟ್ಟಿ ಭೂಮಿ, ಹತ್ತು ಎಕರೆ ಕಿತ್ತಲೆ ತೋಟ, ಎರಡು ಎಕರೆ ಕಾಫಿ ತೋಟ, ಮತ್ತು ದನ ಕರುಗಳು ಬೇಕಾದಷ್ಟು ಇದ್ದು, ಅದನ್ನು ಯಾರೋ ಒಂದು ಕಬಳಿಸ್ಬಿಟ್ರು ಅವರ ಯಾವ ಅವರ ಸ್ವಂತ ಕೆಲಸಕ್ಕಾಗಿ.
ಹ್ಞೂ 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 ಹಾಂ ಹಾಂ ಹ್ಞೂ
ನಾವು ಒಂಥರ ಅಜ್ಜನ ಪ್ರಾಪರ್ಟಿಗೆ ಬಂದೆವು ಕದನೂರಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ
ನಮ್ಮ ತಂದೆಯ ತಂದೆಯ ಜಾಗ ಅದು, ಅಲ್ಲಿ ಇದ್ದೋ.
ಹ್ಞೂ ಹ್ಞೂ
ತಂದೆಯವರು ಅಂಗಡಿ ಇಟ್ಕೊಂಡ್ರು ಮತ್ತು
ಅಲ್ಲೇ ಎಲ್ಲಿ? ಕದ್ನೂರಲ್ಲಿ?
ಟೌನಲ್ಲಿ, ಟೌನ್ ವಿರಾಜಪೇಟೆಯಲ್ಲಿ ಅಂಗಡಿ ಇಟ್ಕೊಂಡಿದ್ದರು.
ಹಾಂ, ವಿರಾಜಪೇಟೆಯಲ್ಲಿ. ಹಾಂ ಹ್ಞೂ
ಅದರಲ್ಲೂ ಸ್ವಲ್ಪ ಐದಾರು ವರ್ಷ ಆದ ಮೇಲೆ ಅವರು ಅದನ್ನು ಬಿಟ್ಬಿಟ್ಟು ಮನೇಲಿ ಸೇರಿಕೊಂಡ್ರು.
ಹ್ಞೂ ಹಾಂ
ಮತ್ತು ಸ್ವಲ್ಪ ನಮಗೆಲ್ಲ ಪ್ರಾಬ್ಲಮ್ ಶುರುವಾಯಿತು.
ಹ್ಞೂ
ನಂತರ ನಾವು ಒಬ್ಬ ಹಾಗೆ ಹಾಗೆ ಆರ್ಮಿಗೆ ಹೋದೋ. ಐವತ್ತೊಂಬತ್ತರಲ್ಲಿ ಆರ್ಮಿಗೆ ಹೋಗಿ ಎಪ್ಪತ್ತ್ಮೂರರಲ್ಲಿ ರಿಟೈರ್ಡ್ ಆಗಿ ಬಂದೆ.
ಹ್ಞೂ ಹಾಂ ಹಾಂ ಅಂದರೆ ಎಷ್ಟು ಜನ ತಾವು ಅಣ್ಣ ತಮ್ಮಂದ್ರೆಲ್ಲ?
ಅಲ್ಲಿಂದ ಐದು ಗಂಡು ಮಕ್ಕಳು ತಂದೆಗೆ, ಎರಡು ಹೆಣ್ಣು ಮಕ್ಕಳು.
ಹ್ಞೂ ಹಾಂ, ನೀವೇ ದೊಡ್ಡವರಾ?
ನಮ್ಮ ಅಣ್ಣ ಒಬ್ಬ ಇದ್ದರು, ಕೆ ಇ ಬಿಯಲ್ಲಿ ಕೆಲಸ ಮಾಡಿದ್ದಾರೆ ಅವರು.
ಹಾಂ ಹಾಂ
ಅವರ ಮಗ ಚೀಫ್ ಮಿನಿಸ್ಟರ್ ಅವರ ಪಕ್ಕ ಸೆಕ್ರೆಟ್ರಿ ಅದು ಇದು ಆಗಿದ್ದಾರೆ.
ಓಹೋ ಹ್ಞೂ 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 ಹ್ಞೂ
ಈಗ ರಿಟೈರ್ಡ್ ಆದರು ಅವರು, ರಿಟೈರ್ಡ್ ಆದರು. ಈಗ ನಾವು ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದು ಮೈಕೋಗೆ ಸೇರಿದೆ.
ಹ್ಞೂ ಹಾಂ,
ಮೈಕೋದಲ್ಲಿ ನನಗೆ ಸ್ಪೋರ್ಟ್ಸಿಗೆ ಒಳ್ಳೆಯ ಚಾನ್ಸ್ ಸಿಕ್ತು ಬೆಂಗಳೂರು.
ಎಲ್ಲಿ? ಬೆಂಗಳೂರಲ್ಲಿ? ಹ್ಞೂ
ಮೈಕೋದಿಂದ ನಾನು ಅಲ್ಲಿ ಇಲ್ಲಿ ಸ್ಪೋರ್ಟ್ಸಿಗೆ ಹೋಗ್ತಿದ್ದೆ.
ಹ್ಞೂ
ಮೀರಟ್, ಹೈದರಾಬಾದ್ ಇಲ್ಲೆಲ್ಲ ಹೋಗಿದ್ದೆ, ನ್ಯಾಷನಲ್ಸ್ ಅದು.
ಹ್ಞೂ
ಅದಾದ ನಂತರ ಒಂದು ಸಲ ಕೊಲಾಲಂಪುರಕ್ಕೆ ಹೋದೆ.
ಹ್ಞೂ
ನನ್ನ ಒಂದು ಸೈಟ್ ಮಾರಿಬಿಟ್ಟು ಅದನ್ನು ತಗೊಂಡು ಕೊಲಾಲಂಪುರಕ್ಕೆ ಹೋಗಿ ನನಗೆ ಥರ್ಡ್ ಪ್ರೈಸಸ್ ಸಿಕ್ತಲ್ಲಿ.
ಹ್ಞೂ ಹ್ಞೂ ಹಾಂ
ಅನಂತರ ಈಗ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಎರಡು ಮೆಡಲ್ ಪಡೆದಿದ್ದೀನಿ.
ಓ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ?
ಇಪ್ಪತ್ತ್ಮೂರರಲ್ಲಿ.
ಏನು ಎಸ್ದಿದ್ದು?
ಜಾವ್ಲಿನ್.
ಹಾಂ, ಜಾವ್ಲಿನ್.
ಜಾವ್ಲಿನ್ ಹದಿನೆಂಟು ಮೀಟ್ರ್ ಎಸ್ತಿದ್ದೆ.
ಬೆಳ್ಳಿಯಪ್ಪ ನಿಮ್ಮ ತಮ್ಮ ಅವರು. ಅವ್ರು ಎಷ್ಟನೇವರು ನಿಮ್ಮಲ್ಲಿ ಐದು ಜನದಲ್ಲಿ?
ಐದು ಜನ ಅವರು ಲಾಸ್ಟು, ನಾನು ಸೆಕೆಂಡ್ ಮ್ಯಾನ್. ಅವರು ಹಾಕಿ ಆಡ್ತಾಯಿದ್ರು. ಈಗ ನಾನು ಟ್ವೆಂಟಿ ಟೂ ಇಂದ ಟ್ವೆಂಟಿ ಒನ್ನಿಂದ ಅವನನ್ನು ಇದಕ್ಕೆ ಕರ್ಕೊಂಡೆ. ಕೆಪಾಸಿಟಿ ಇತ್ತು ಅವನಿಗೆ, ಅವನು ಸಕ್ಸಸ್ ಆಗ್ತಾ ಇದ್ದಾನೆ, ಆಗಿದ್ದಾನೆ.
ಈಗ ಸೈನ್ಯದಲ್ಲಿ ಸೇರ್ಕೊಂಡಿದ್ರಲ್ಲ ನೀವು ಬೋಪಯ್ಯ ಅವರು, ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ರಿ?
ಹೌದು. ನಾನು ನಾಸಿಕ್ ರೋಡಿಂದ ಸೆಂಟ್ರ್ ಟ್ರೈನಿಂಗ್ ಆಯಿತು. ಅಲ್ಲೇ ದೇವಲಲ್ಲಿ ಒಂದು ಐದು ಆರು ವರ್ಷ ಇದ್ದೆ. ಅಲ್ಲಿಂದ ನನ್ನನ್ನು ಅಮೃತ್ಸರಕ್ಕೆ ಕಳಿಸಿದರು, ಅಲ್ಲಿಂದ ಜಲಂಧರಕ್ಕೆ ಕಳಿಸಿದರು. ಅಮೃತ್ಸರದಿಂದ ನಾನು twenty one regiment, survey regiment ಎಲ್ಲ ಸರ್ವೆಗೆ ಹೋಗಿದ್ದೆ. ಅಲ್ಲಿಂದ ಟ್ವೆಂಟಿ ಒನ್ಗೆ, ಟ್ವೆಂಟಿಯಿಂದ ಟ್ವೆಂಟಿ ಒನ್ಗೆ ಕಳಿಸಿದರು. ಅಲ್ಲಿಂದ ರಿಟರ್ನ್ ಆಗಿ ನಾನು ಪೆನ್ಷನ್ ತಗೊಂಡು ಬಂದೆ.
ಸರ್ವೆ ರೆಜಿಮೆಂಟ್ ಅಂದ್ರೇನು?
ಫೀಲ್ಡ್ ಸರ್ವೆ. ನಾವು ಫೈರ್ ಮಾಡುವಾಗ ನಾವು ಸರ್ವೆ ಮಾಡಿದ ಪಾಯಿಂಟಿಂದ ಗನ್ ಅವ್ರಿಗೆ ಸರ್ವೆ ಕೊಡೋದು. ಆಗ ಕೋಯಿನ್ಸೈಡ್ ಆಗಿ ಒಂದೇ ಸಿಸ್ಟಮಲ್ಲಿ ಫೈರ್ ಆಗ್ತದೆ. ಹೇಳಿದಲ್ಲಿಗೆ ಫೈರ್ ಬೀಳ್ತದೆ. ಅಲ್ಲಿಂದ ಕರೆಕ್ಷನ್ ಕೊಟ್ಟು ಡೆಡ್ ಇದು ಮಾಡ್ತಾರೆ.
ನೀವು ಅದೇ ವಿಭಾಗದಲ್ಲೇ ಇದ್ರಿ?
ಅದರ ಸರ್ವೆಯಲ್ಲೇ ಇದ್ದಿದ್ದು ನಾನು.
ಅಂದರೆ ಸೈನ್ಯದಲ್ಲಿ ಇದ್ದಾಗ ಏನಾದರೂ ರೋಮಾಂಚನಕಾರಿ ಘಟನೆಗಳು ಇಂಥವೇನಾದರೂ ನೆನಪಿದಾವ?
ನಾನು ಅಟಾರಿ ಸಿಕ್ಸ್ಟಿ ಫೈವ್ ವಾರಲ್ಲಿ ನಾನು ಅಟಾರಿಯಲ್ಲಿದ್ದೆ. ಅಲ್ಲಿಂದ ವಾಘಾ ಬಾರ್ಡರ್ಗೆ ಹತ್ತು ಹದಿನೈದು ಕಿಲೋಮೀಟ್ರಿ. ಅಲ್ಲಿ ಒಂದು ಸಲ ನಮ್ಮನ್ನು ಕರ್ಕೊಂಡೋಗಿ ವಾಘಾ ಬಾರ್ಡ್ರಲ್ಲಿ ನೀವು ಇದ್ದು ಇಲ್ಲಿ ಇದ್ದು ನಮಗೆ ರಾತ್ರಿ ಮೆಸೇಜ್ ಕೊಡಬೇಕು ಅಂತ ಹೇಳಿದ್ರು. ನಾವು ನಾಲ್ಕೈದು ಜನ ಮದುವೆ ಆಗದ ಹುಡುಗರೇ ಇದ್ದು, ನಾವು ಖುಷಿಯಲ್ಲಿದ್ದು. ಅಷ್ಟೊತ್ತಿಗೆ ಅವರು ಬಂದು ರಾತ್ರಿ ಸರ್ವೆ ಮಾಡಿ ಬಿ ಪಿ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾನು ಕರ್ಕೊಂಡು ಹೋದರು. ಮತ್ತು ವಾರ ಫಿನಿಶ್ ಆಗೋ ಟೈಮಲ್ಲಿ ಒಂದು ಪ್ಲೇನು ಗನ್ಸೆಲ್ಲ ಪಿಟ್ಟೊಳಗೆ ಹೋಗಿ ಹೊರಗೆ ಬಂದು ಫೈರ್ ಮಾಡ್ತಿತ್ತು. ಫೈರ್ ನಾವು ಫೈರ್ ಮಾಡಿದ್ರೆ ಅದು ಸಿಗ್ತಿತ್ತಿಲ್ಲ. ಆಗ ಒಂದು ಪ್ಲೇನ್ ಹೋಗಿ ಅದ್ರ ಒಳಗೆ ನುಗ್ಗಿ ಅದನ್ನು ಸ್ಮ್ಯಾಶ್ ಮಾಡಿದ್ರು. ಆಗ ಒಂದು ಪ್ಲೇನಿಗೆ ಅವರು ಫೈರ್ ಮಾಡಿದ್ದು ಬಂದು ನಮ್ಮ ಕ್ಯಾಂಪಿಂದ, ಅಟಾರಿಯಲ್ಲಿ ಕ್ಯಾಂಪ್ ಇತ್ತು, ಅದರಿಂದ ಟೂ ಹಂಡ್ರೆಡ್ ಫೀಟ್ ಹತ್ರ ಅದು ಬಂದು ಕೆಳಗೆ ಬಿದ್ದ ಕೂಡಲೇ ಅಲ್ಲಿ ಒಂದು ಸಿಕ್ಸ್ಟಿ ಹೆವಿ ಒಂದು ಗನ್ ಯೂನಿಟ್ ಇತ್ತು. ಅವರು ಅವನನ್ನು ಪಿಕಪ್ ಮಾಡಿಕೊಂಡು ಜಿ ಟಿ ರೋಡಲ್ಲಿ ಹೋಗ್ತಾ ಇದ್ರು. ಅಷ್ಟೊತ್ತಿಗೆ ಅಲ್ಲಿ ಗೊತ್ತಾಯಿತು ಸೂಪರ್ ಹೆವಿ ಅವರು, ಹೆವಿ ಅವರು ಆ ಜಿ ಟಿ ರೋಡಿನ ಮೇಲೆ ಗುಂಡೊಡೆಯುತ್ತಿದ್ದರು. ಅದು ಜೀಪಿಗೆ ಬಂದು ತಗಲ್ಬಿಡ್ತದಂತ ಡ್ರೈವರು ಸ್ಪೀಡ್ ಮಾಡಿ ಆಗುವಾಗ ಅದು ಮರಕ್ಕೆ ತಗಲ್ಬಿಡ್ತು, ಡ್ರೈವರ್ ಸತ್ತೋದ. ಆಗ ಅಲ್ಲಿಯೇ ಇದ್ದ ಸಿಕ್ಸ್ಟಿ ಹೆವಿಯವರು ಪುನಃ ಪೈಲಟ್ ಅಂತ ತಗೊಂಡೋಗಿ ಅಮೃತ್ಸರ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಅಲ್ಲಿಂದ ನಮಗೆ ಅದು ಏನಾಯಿತು ಹೇಗೆ ಅಂತ ನ್ಯೂಸೇ ಗೊತ್ತಿಲ್ಲ.
ಅಂಥದ್ದೊಂದು ಇದಾಯಿತು ನಮ್ಮ ಕಣ್ಣು ಮುಂದೆ.
ಜಿ ಟಿ ರೋಡ್ ಅಂದರೆ ಡೆಲ್ಲಿಯಿಂದ ಕಲ್ಕತ್ತಾಕ್ಕೆ ಹೋಗೋ ರೋಡ್ ಅದು?
ಹ್ಞೂ, ಪಾಕಿಸ್ತಾನಕ್ಕೆ ಹೋಗ್ತಾ ಇರ್ತದೆ. ಹಾಂ, ಪಾಕಿಸ್ತಾನದಲ್ಲಿ ನಾನು ಒಳಗೆ ಹೋಗಿದ್ದೆ, ಪಾಕಿಸ್ತಾನದ ಒಳಗೆ.
ಪಾಕಿಸ್ತಾನಕ್ಕೆ. ಹ್ಮ್. ಹ್ಮ್.
ಅಲ್ಲಿ ಒಂದು ಅವರು ಎಫ್ ಡಿ ಎಲ್ ಅಂತ ಹೇಳಿದ್ರು, ಒಂದು ತೋಡನ್ನು ತೆಗೆದಿದ್ದಾರೆ, ಹಂಡ್ರೆಡ್ ಮೈಲು ಮತ್ತು ತರ್ಟಿ ಫಿಫ್ಟಿ ಡೆಪ್ತ್ ಇದೆಲ್ಲ ಆಗಿ, ಅದರ ಆಚೆ ಕಡೆ ಯಾರು ಹೋಗೋಕ್ಕಾಗೋದಿಲ್ಲ, ಅದಕ್ಕೆ ಬ್ರಿಡ್ಜ್ ಕಟ್ಟಿ ಹೋಗಬೇಕು.
ಹ್ಮ್. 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 ಹ್ಮ್.
ಅದನ್ನು ನಾವು ಹೋಗಿ ಪೀಸ್ ಆದಮೇಲೆ ಅದ್ರ ಪಕ್ಕ ಹೋಗಿ ನೋಡ್ದೋ, ಒಂದು ಬೆಂದೋಗಿತ್ತು.
ಹಾಂ. ಹ್ಮ್.
ಅದರ ನಂತರ ಅದನ್ನು ನೋಡಿಬಿಟ್ಟು ಮುಂದೆ ಹೋಗಿ ಒಂದೆರಡು ವಿಲೇಜ್ಗಳಲ್ಲಿ ಸುತ್ತಾಡ್ಕೊಂಡು ಬಂದು ಅಲ್ಲಿ ಒಬ್ಬ ಬ್ರಿಗೇಡಿಯರ್ದು ಒಂದು ಮನೆ ನೋಡ್ದೋ.
ಹ್ಮ್. ಹ್ಮ್.
ಅಲ್ಲಿ ಅದರ ರೈಟ್ ಸೈಡಲ್ಲಿ ಒಂದು ಹೊಂಡ ಇತ್ತು.
ಹ್ಮ್.
ಅದು ಹೋಗುವಾಗ ಜನರು ಏನು ಮಾಡ್ತಾರೆ, ಅಲ್ಲಿ ಹಣ ಇಟ್ಟು ಹೋಗುವಾಗ ತಗೊಂಡು ಹೋಗೋದು.
ಹ್ಮ್. ಹ್ಮ್.
ಹಾಗೇ ಒಂದು ಅಲ್ಲಿಂದ ಪಾಕಿಸ್ತಾನ ಇಂಡಿಯಾ ಡಿವೈಡ್ ಆದಾಗ ಕೆಲವರು ಡೆಲ್ಲಿಗೆ ಬಂದು ಸೇರಿಕೊಂಡಿದ್ದರು.
ಹ್ಮ್. ಹ್ಮ್.
ಸಿಕ್ಸ್ಟಿ ಫೈವ್ ವಾರಲ್ಲಿ ಸ್ವಲ್ಪ ಜಾಗ ಖಾಲಿ ಆಗ್ತಲ್ಲ, ಆಗ ಡೆಲ್ಲಿಯಿಂದ ಒಬ್ಬರು ಹೋಗಿ ಅವರ ಮನೆಯಲ್ಲಿ ಇಟ್ಟಿದ್ದನ್ನು ತಗೊಂಡು ಬಂದಿದ್ದು ನ್ಯೂಸ್ ಇತ್ತು ನಮಗೆ.
ಹ್ಮ್. ಅಂದರೆ ನೀವು ಮುಖ್ಯವಾಗಿ ಚೀನಾ ಯುದ್ಧ ನಡೆಯುವ ಸಂದರ್ಭದಲ್ಲೂ ಇದ್ರಿ.
ಅಲ್ಲಿ ಮಾಲ್ ಜಂಕ್ಷನ್ವರೆಗೆ ಹೋಗಿದ್ದೆ ನಾನು, ಸಿಲಿಗುಡಿ ಮಾಲ್ ಜಂಕ್ಷನ್ವರೆಗೆ ಹೋಗಿದ್ದೀನಿ.
ಹಾಂ. ಹ್ಮ್, ಹ್ಮ್. ಹ್ಮ್. ಅಂದರೆ ಆ ಚೀನಾ ಯುದ್ಧ ನಡೆಯುವಾಗ ನಮ್ಮ ಸೈನ್ಯ ಇನ್ನೂ ಅಷ್ಟರ ಮಟ್ಟಿಗೆ ತಯಾರಾಗಿರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಒಳ್ಳೆ ಬಿಲ್ಟಪ್ ಆಗಿರಲಿಲ್ಲ, ಎಕ್ವಿಪ್ಮೆಂಟ್ ಚೆನ್ನಾಗಿರಲಿಲ್ಲ.
ಹಾಂ. ಹ್ಮ್.
ಆಫೀಸರು ಜನವರು ಜವಾನ್ಸ್ ಸರಿ ಇದ್ದರು, ಆದರೆ ಎಕ್ವಿಪ್ಮೆಂಟ್ ಇಲ್ಲ.
ಹ್ಮ್. ಜೊತೆಗೆ ಅವ್ರದ್ದು ಚೀನಾದವ್ರದ್ದು ಬಹಳ ಪ್ರಬಲವಾಗಿತ್ತು.
ಹ್ಞೂ, ಮತ್ತು ಆಗ ಆರ್ಡ್ರ್ ಕೊಡ್ತಿತ್ತಿಲ್ಲ, ಎಷ್ಟಾದರೂ ಆರ್ಡ್ರ್ ಸಿಗ್ತಿತ್ತಿಲ್ಲ ಫೈರ್ ಮಾಡೋಕ್ಕೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನೋಡೋಣ ಬಿಡೋಣ ಅಂತ ಹೇಳಿ ಹೇಳಿ ಆದಮೇಲೆ ನಮ್ಮೆಲ್ಲ ಕ್ಯಾಪ್ಚರ್ಡ್ ಆದ ನಮ್ಮನ್ನು ಕ್ಯಾಪ್ಚರ್ಡ್ ಆದಮೇಲೆ ಆರ್ಡರ್ ಸಿಗ್ತಿತ್ತು.
ಹ್ಮ್.
ಈಗ ಆ ಥರ ಇಲ್ಲ, ಯಾವಾಗಾದರೂ ಪ್ರೊಟೆಕ್ಟ್ ಮಾಡ್ಕೊಳ್ಬೋದು.
ಹಾಂ. ಹಾಂ. ಈಗಿನ ಒಂದು ಸೈನ್ಯ ಚೆನ್ನಾಗಿ ಅಭಿವೃದ್ಧಿಯಾಗಿದೆ ನಮ್ಮದು.
ಚೆನ್ನಾಗಿದೆ, ಎಕ್ವಿಪ್ಮೆಂಟು ಚೆನ್ನಾಗಿದೆ, ಸೈನ್ಯವೂ ಚೆನ್ನಾಗಿದೆ, ಹ್ಞೂ ಎಲ್ಲ ಇದೆ.
ಹಾಂ. ಎಲ್ಲ ಏನೇನು ಸೌಲಭ್ಯಗಳು ಬೇಕೆಲ್ಲ ಇದೆ. ಹಾಂ. ಅರವತ್ತೆರಡರ ಯುದ್ಧ ಆದಮೇಲೆ ಅರವತ್ತೈದರ ಯುದ್ಧದಲ್ಲೂ ತಾವು ಪ್ರಮುಖ ಪಾತ್ರ ವಹಿಸಿದ್ದೀರ.
ಹಾಂ ಹಾಂ ಹೌದು, ಅರವತ್ತೆರಡರಲ್ಲಿ ಅಮ ಅಲ್ಲೇ ಇದ್ದೆ ನಾನು, ಎಲ್ಲಿ ಅಮೃತ್ಸರ ವಾಘಾ ಬಾರ್ಡ್ರಲ್ಲಿ.
ಆಗ ಸ್ವಲ್ಪ ಹ್ಮ್. ಹಾಂ.
ಆಮೇಲೆ ಸೆಕೆಂಡ್ ಸಿಕ್ಸ್ಟಿ ಫೈವ್ ಆಗುವಾಗ ಅಲ್ಲಿಗೆ ಬಂದು ಸೇರಿಸಿದ್ರು ನಮ್ಮನ್ನು.
ಹಾಂ.
ಎರಡು ಸಲವೂ ನಾನು ಅಲ್ಲೇ ಇದ್ದೆ.
ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿತ್ತಲ್ವಾ ಸೈನ್ಯ ಅರವತ್ತೈದರತ್ತು?
ಹ್ಞೂ, ಸೈನ್ಯ ಸ್ವಲ್ಪ ಇಂಪ್ರೂವ್ ಆಯಿತು, ನಾನು ಎಲ್ಲ ಫುಲ್ ಹೇಳೋಕ್ಕಾಗೋದಿಲ್ಲ, ಈಗ ಮಾತ್ರ ಫುಲ್ ಆಕ್ಯುಪೈಡ್.
ಹಾಂ. ಹ್ಮ್. ಹಾಂ. ಅದರಿಂದ ಅರವತ್ತೈದು ಅರವತ್ತಾರರಲ್ಲಿ ನಮಗೆ ಜಯ ಸಿಕ್ತು.
ಹ್ಞೂ, ಜಯ ಮತ್ತು ಸೆವೆಂಟಿ ಒನ್ ಆಯಿತು ಅಲ್ಲಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಹಾಂ.
ಸೆವೆಂಟಿ ಒನ್ನಲ್ಲಿ ನಾನು ವಾಪಸ್ ಹೊರಟುಬಿಟ್ಟೆ, ನಾನು ಕೆಲಸ ಮಾಡೋದಿಲ್ಲ ಹೋಗ್ತೀನಿ ಅಂತ.
ಹಾಂ. ಹಾಂ.
ಆಗ ನನ್ನನ್ನು ರಿಯೋ ರೋಸ್ ರಿಯರ್ ರೋಸಿಯಾಗಿ ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಅಲ್ಲಿ ಇಟ್ಟಿದ್ದರು,
ಎಪ್ಪತ್ತೊಂದರಲ್ಲೂ ಇದ್ರಿ ಸೇವೆಯಲ್ಲಿ.
ಅಲ್ಲೇ ಇದ್ದೆ. ಎಪ್ಪತ್ತ್ಮೂರರಲ್ಲಿ ನಾನು ರಿಟೈರ್ಡ್ ಆಗಿದ್ದೆ.
ಅಂದರೆ ಆ ಒಂದು ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲೂ ನೀವು ಹ್ಮ್, ಭಾಗವಹಿಸಿದಿರಿ.
ಹ್ಞೂ, ಪಾರ್ಟಿಸಿಪೇಟ್. ಹೌದು
ಅದರಲ್ಲೂ ಕೂಡ ಭಾರತ ಜಯಶಾಲಿ ಆಯಿತು.
ಹೌದು
ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿತು ನಮ್ಮ ಸೈನ್ಯ.
ಹೌದು, ಸೋಲಿಲ್ಲ ನಮ್ಮ ಸೈನ್ಯಕ್ಕೆ.
ಹಾಂ.
ಈಗಲೂ ಅಷ್ಟೇ, ಆಗಾಗ ಬಂದು ಅವರು ಫೈರ್ ಮಾಡ್ತಾರೆ, ಅವರು ಕೊಲ್ತಾರೆ, ನಮ್ಮವ್ರನ್ನು ಕೊಲ್ತಾರೆ.
ಹಾಂ. ಹ್ಮ್.
ಆದರೆ ಅದನ್ನು ನಾವು ರಿಸ್ಕ್ ಆಗಿ ತಗೊಳ್ಳೋಕ್ಕಿಲ್ಲ, ಯಾಕೆಂದರೆ ಇಂಪ್ರೂವ್ ಮಾಡಬೇಕು ಅಂತಷ್ಟೇ.
ಹೌದೌದು. ಸೈನ್ಯ ಇದ್ರೇ ನಮಗೆ ಶಾಂತಿ.
ನಿಜ
ಯಾಕೆಂದ್ರೆ ನಾವು ಬಹಳ ಶಕ್ತಿಶಾಲಿಯಾಗಿದ್ದರೆ ಎಲ್ಲರೂ ಗೌರವ ಕೊಡ್ತಾರೆ.
ನಿಜ ನಿಜ.
ಆದ್ದರಿಂದ ನಮ್ದೇನಪ್ಪ, ನಮ್ಮ ದೇಶ ಕಾಪಾಡ್ಕೋಬೇಕು,
ನಮ್ಮ ಮನೆಯನ್ನು ಕಾಪಾಡುವಾಗ ನಾವು ದೇಶ ಕಾಪಾಡಬೇಕು.
ದೇಶ ಕಾಪಾಡ್ಕೋಬೇಕು.
ಇಲ್ಲ ಸೋಮಾರಿತನ ಆದರೆ ಹೋಯ್ತು.
ಹಾಂ, ಬೇರೆಯವ್ರ ಮೇಲೆ ಆಕ್ರ ಬೇರೆಯವ್ರ ಮೇಲೆ ಆಕ್ರಮಣ ಮಾಡೋದು ನಮ್ಮ ದೇಶದ ನೀತಿ ಅಲ್ಲ.
ಆ್ಯಕ್ಟಿವ್ ಆಗಿರಬೇಕು. ಹೌದು, ನಿಜ.
ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಅವರು ನಮ್ಮ ಮೇಲೆ ಏನಾದರೂ ಯುದ್ಧ ಮಾಡೋಕ್ಕೆ ಬಂದರೆ ನಾವು ಬಿಡಲ್ಲ.
ನಮ್ಮ ದೇಶವನ್ನು ನಾವು ನಮ್ಮ ಮನೆಯಾಗೇ ನೋಡ್ಕೊಳ್ಬೇಕು, ಅಷ್ಟು ಪ್ರೀತಿಯಿಂದ.
ಹಾಂ ಹಾಂ, ಹೌದೌದು. ನಿಮಗೆ ಈಗ ಸೈನ್ಯದಲ್ಲಿ ಇದ್ದಾಗಲೇ ಈ ಕ್ರೀಡೆ ಬಗ್ಗೆನೂ ಆಸಕ್ತಿ ಬಂತ?
ಹೌದು, ನಾನು ಆಗ ಹಾಕಿನೂ ಆಡ್ತಿದ್ದೆ, ಆದರೆ ಸ್ಪೋರ್ಟ್ಸಲ್ಲಿ ನನಗೆ ಭಾಳ ಇಂಟ್ರೆಸ್ಟು.
ಹಾಂ ಹಾಂ, ಯಾವ ಸ್ಪೋರ್ಟ್ಸ್ ಅದರಲ್ಲಿ?
ಅದರಲ್ಲಿ ನಾನು ಆಗ ಮೈಲ್ ಓಡ್ತಿದ್ದೆ.
ಹಾಂ
Mile three minutes nineteen second point ಏನು ಓಡಿದ್ದೆ.
ಹಾಂ
ಅದು ನನ್ನನ್ನು ನೋಡಿ ಸರ್ದಾರ್ಜಿಗಳು ಹೇಳ್ತಿದ್ರು, ಅನ್ನ ಊಟ ಮಾಡೋನು ಹೀಗೆ ಓಡ್ತಾನೆ ಅಂತ.
ಹ್ಞೂ
ನನ್ನನ್ನು ಅಮೇರಿಕನ್ ಇಂಜಿನ್ ಅಂತ ಕರಿತಿದ್ರು ಆಗ.
ಹಾಂ ಹಾಂ, ಅಂದರೆ ಅಷ್ಟು ಪವರ್ಫುಲ್ ಇದೆ ಅಂತ.
ಹೌದು, ಅವರಿಗೆ ಆಶ್ಚರ್ಯ.
ಹಾಂ ಹಾಂ ಹ್ಞೂ
ಎಲ್ಲರೂ ನಾನು ಕ್ಯಾಂಟೀನ್ಗೆ ಹೋದರೆ ಒಂದು ಕಪ್ ಹಾಲು, ಜಿಲೇಬಿ ಎಲ್ಲ ಅದರಲ್ಲಿ ಹಾಕಿ ಕೊಡ್ತಿದ್ರು ಅಂತ ಪ್ರೀತಿ ಇತ್ತು.
ಹಾಂ,
ಆದರೆ ನನಗೆ ರೂಟ್ ಸಿಕ್ಕಲಿಲ್ಲ ಇಂಡಿಯಾಕ್ಕೆ ಹತ್ತಕ್ಕೆ, ಯಾರು ಅಪ್ರೋಚ್ ಮಾಡೋಕ್ಕೆ ಬಿಡಲಿಲ್ಲ.
ಅಲ್ಲಿ ಹಾಂ, ಒಂದು ಮೈಲಿ ಅಂದರೆ ಒಂದು ಪಾಯಿಂಟ್ ಆರು ಕಿಲೋಮೀಟ್ರು ದೂರ.
ಹಾಂ, ಒಂದು ಮೈಲ್ ಒಂದು ಮೈಲು ಎಂಟು ಫರ್ಲಾಂಗ್ ಎಂಟು ಫರ್ಲಾಂಗ್ ಟ್ವೆಂಟಿ ಸಿಕ್ಸ್ ಮೈಲ್ ಅಂದರೆ ಭಾಳ ದೂರ ಆಯ್ತದೆ.
ಹಾಂ ಹಾಂ ಹಾಂ, ಅಲ್ಲಿ ತರಬೇತಿ ನೀವು ಮಾಡೋದಕ್ಕೆ ಅವಕಾಶ ಕೊಡಾರ ಆರ್ಮಿಯಲ್ಲಿ?
ಅದು ಓಡಿದ್ದೀನಿ ನಾನು. ಕೊಡ್ತಾರೆ, ಸ್ಪೋರ್ಟ್ಸ್ ಮ್ಯಾನ್ಗೆ ಎನ್ಕರೇಜ್ ಇದೆ, ಪ್ರಾಕ್ಟೀಸ್ ಮಾಡ್ಬೋದು, ಡ್ಯೂಟಿ ಎಲ್ಲ ಕೊಡೋದಿಲ್ಲ.
ಹಾಂ ಹಾಂ ಹಾಂ
ಸ್ಪೋರ್ಟ್ಸಲ್ಲಿ ಇದ್ದು ನಾವು ರಿಸಲ್ಟ್ ಚೆನ್ನಾಗಿ ತರಬೇಕು.
ಹಾಂ.
ಅಂದರೆ
ನೀವು ಈ ಆರ್ಮಿ ಕ್ರೀಡಾಕೂಟದಲ್ಲೂ ಏನಾದರೂ ಭಾಗವಹಿಸಿದ್ರಾ?
ಆರ್ಮಿ ಕ್ರೀಡಾ ಅದೇ ನಮ್ಮ ಇಂಟರ್ನಲ್ ಇದರಲ್ಲಿ ಮಾಡ್ತಿದ್ದೆ.
ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ರಿ?
ಹ್ಞೂ, ಅವ್ರು ಹೇಳ್ತಿದ್ರು ಬೋಪಯ್ಯ ಇದ್ದರೆ ನಮಗೆ ಆಗೋದಿಲ್ಲ.
ಹಾಂ
ಒಂದು ನಮ್ಮ ರೆಜಿಮೆಂಟದ್ದು ಒಂದೊಂದು ಸಲ ಓಡೋಕ್ಕೆ ಬಿಡ್ತಿದ್ರು ಮಧ್ಯಾಹ್ನ ಊಟ ಆದಮೇಲೆ ನಾಲ್ಕು ಗಂಟೆಗೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಆಗ ನಾನು ಓಡೋಕೆ ಬರೋಕ್ಕಿಲ್ಲ ಅಂತ ಹೇಳಿದ್ರೆ ಬಿಡೋಕ್ಕಿಲ್ಲ.
ಹಾಂ ಹಾಂ
ಆಫೀಸರ್ಸ್ ಅಲ್ಲಿ ನಿಂತು ನನ್ನ ಸೇರಿಸ್ಕೊಳ್ತೇನೆ, ಸೇರಿಸ್ಕೊಂಡು ಓಡ್ತಿದ್ರು.
ಹ್ಞೂ
ದಾರೀಲಿ ಹೇಳ್ತಿದ್ರು ನೀನು ಫಸ್ಟ್ ಬರಬೇಕು ಅಂತ.
ಹಾಂ
ಅಂದರೆ ನಮ್ಮ ಕ್ಯಾಪ್ಟನ್ಸ್ ಮೇಜರ್ಸ್ ಇದ್ದಾರಲ್ಲ ಅವರು.
ಹಾಂ ಹ್ಞೂ
ನಾನು ಓಡಿ ಯಾವ ಯಾವಾಗ ಬಿಸಿ ಆಗಿಬಿಡ್ತು, ಮತ್ತೆ ನಾನು ಓಡಿ ಓಡಿಯೇ ಬಿಡ್ತೀನಿ. ಜಡ್ಜಸ್ ನಿಂತವ್ರು ಹೇಳ್ತಿದ್ರು ಬೋಪಯ್ಯ ಫಸ್ಟ್ ಬರ್ತಾನೆ, ಬೋ ಆಗಲೇ ಅವ್ರಿಗೆ ರಿಸಲ್ಟ್ ಗೊತ್ತು.
ಹಾಂ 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 ಹಾಂ.
ಆ ಥರ ಕ್ರಿಯೇಟ್ ಆಗಿತ್ತು ನಂದು.
ಸಾಕಷ್ಟು ಬಹುಮಾನಗಳು ಬಂದಿದ್ದು ನಿಮ್ಗೆ ಅವಾಗ.
ಅಲ್ಲಿ ಏನು ಕೊಡೋಕ್ಕಿಲ್ಲ, ಏನು ಫಸ್ಟ್ ಬಂತು ಅಷ್ಟೇ ಎನ್ಕರೇಜ್.
ಹಾಂ, ಅಂದರೆ ಈ ಸೈನ್ಯದ ಒಂದು ಜೀವನ ಬಹಳ ಶಿಸ್ತುಬದ್ಧವಾದ ಜೀವನ.
ಶಿಸ್ತು.
ಹಾಂ, ಬಹಳ ಶಿಸ್ತು.
ಈಗ ಅಲ್ಲಿಂದ ಬಂದ ಮೇಲೆ ನಮಗೆ ಇಲ್ಲಿಯೂ ಸಿ ಇದೆ ಸಿಸ್ಟಮ್.
ಅಲ್ಲಿ ಹೇಗಿರುತ್ತೆ ದಿನಚರಿ ನಿಮ್ಮದು ಇಡೀ ದಿನ?
ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಮುಖ ಕೈ ಕಾಲೆಲ್ಲ ತೊಳೆದು ಪಿ ಟಿಗೆ ಆರು ಕಾಲಿಗೆಲ್ಲ ರೆಡಿ ಆಗಿಬಿಡ್ಬೇಕು.
ಹ್ಞೂ ಹ್ಞೂ
ಒನ್ ಅವರಲ್ಲಿ ಕೆಲಸ ಮಾಡಿ ಪಿ ಟಿ ಆದಮೇಲೆ ಬಂದು ಬ್ರೇಕ್ಫಾಸ್ಟು.
ಹ್ಞೂ
ಬ್ರೇಕ್ಫಾಸ್ಟ್ ಆಗಿ ಎಂಟು ಗಂಟೆಯಿಂದ ಹೋದರೆ ವೆಪನ್ ಟ್ರೈನಿಂಗ್ ಅದು ಇದು ಎಲ್ಲ ಇರ್ತದೆ.
ಹ್ಞೂ ಹಾಂ
ಆದರೆ ಭಾನುವಾರ ಮಾತ್ರ ನಮ್ಮ ನಮ್ಮ ವೆಪನ್ಸ್ಗಳನ್ನು ನಾವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು ಫಾರ್ ವಾರ್.
ಹ್ಞೂ ಹಾಂ
ಇಲ್ಲಿ ಕ್ಲೀನ್ ಮಾಡದಿದ್ದರೆ ಅದು ರೆಸ್ಟಿ ಆಗಿಬಿಡ್ತದೆ.
ಹಾಂ
ಅದಕ್ಕಾಗಿ ಎವ್ರಿ ಭಾನುವಾರ ನಾವು ಅದನ್ನು ಕ್ಲೀನ್ ಮಾಡಬೇಕು.
ಹ್ಞೂ. ಮತ್ತು ನಮ್ಮ ಬಟ್ಟೆಗಳು, ಯೂನಿಫಾರ್ಮು ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋಕೆ?
ಅದು ಅದು ಕ್ಲೀನ್ ಇರಬೇಕು ಯಾವಾಗಲೂ, ಇಸ್ತ್ರಿ ಭಾಳ ಚೆನ್ನಾಗಿ ಇರಬೇಕು, ಬಟ್ಟೆ ಕ್ಲೀನ್ ಆಗಿರಬೇಕು, ಡರ್ಟಿ ಇರಬಾರ್ದು.
ಹಾಂ. ಹ್ಮ್. ಹ್ಮ್.
ಅಲ್ಲಿ ಟರ್ನ್ಔಟ್ ಇರ್ ಇರ್ತಾರೆ ಸೋಮವಾರ ಸೋಮವಾರ, ಹೇಗೆ ಬಟ್ಟೆ ಇದೆ, ಹೇಗೆ ಮನುಷ್ಯನ ಟರ್ನ್ಔಟು ಅದು ಚೆಕ್ ಮಾಡಿ ಕೆಲವರಿಗೆ ಗುಡ್ ಅಂತಾರೆ, ಕೆಲವರಿಗೆ ಸರಿ ಇಲ್ಲ ನೀನು ಕ್ಲೀನ್ ಮಾಡಬೇಕು ಅಂತಾರೆ, ವಾರ್ನಿಂಗ್ ಕೊಡ್ತಾರೆ.
ಹ್ಮ್. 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 ಹಾಂ. ಹಾಂ.
ಫ್ಯಾಕ್ಟ್ರಿಯಲ್ಲೂ ಇದೆ, ಕ್ಲೀನಾಗಿರಿದೆ ಗೆಟ್ರೆ ಇದು ಟ್ರೈನಿಂಗ್ ಅದು.
ಹಾಂ, ಹಾಂ, ಹಾಂ. ಹ್ಮ್. ಅಲ್ಲಿ ಬಟ್ಟೆ ಎಲ್ಲ ನಾವೇ ಒಕ್ಕೋಬೇಕು.
ಹ್ಞೂ ಡೋಬಿ ಇದ್ದಾನೆ, ಡೋಬಿಗೆ ಕೊಟ್ಟರೆ ಕ್ಲೀನ್ ಮಾಡೋದಿಲ್ಲ ಎಲ್ಲ ಅಂತೇಳಿ ಅವರವರೇ ಒಗೆದು ಒಣ್ಕೊಂಡು ಸರಿ ಮಾಡೋರು ಇರ್ತಾರೆ.
ಹಾಂ. ಯೂನಿಫಾರ್ಮ್ಗಳು.
ಹಾಂ, ಯೂನಿಫಾರ್ಮು ಅದಕ್ಕೆ ಗಂಜಿ ಹಾಕಿ ಒಳ್ಳೆ ಇಸ್ತ್ರಿ ಮಾಡಿಸೋದು ಇದೆ.
ಹ್ಮ್. ಹ್ಮ್.
ಡೋಬಿ ಇರ್ತಾನೆ, ಅವನು ಇಸ್ತ್ರಿ ಮಾಡಿ ಕೊಡ್ತಾನೆ.
ಹಾಂ. ಊಟ ಇದೆಲ್ಲ ಎಷ್ಟೊತ್ತಿಗೆ ಇರೋದು ಮಧ್ಯಾಹ್ನ?
ಬೆಳಿಗ್ಗೆ ಏಳು ಗಂಟೆಗೆ ಒಂದು ಬ್ರೇಕ್ಫಾಸ್ಟು, ಒಂದು ಗಂಟೆಗೆ ಒಂದು ಊಟ, ನಾಲ್ಕು ಗಂಟೆಗೆ ಒಂದು ಟೀ ಕೊಡ್ತಾರೆ, ಮತ್ತು ರಾತ್ರಿ ಎಂಟು ಗಂಟೆಗೆ ಒಂದು ಊಟ.
ಹ್ಮ್. ಹ್ಮ್. ಹ್ಮ್.
ಮತ್ತು ಬಾಕಿ ಇರೋರೆಲ್ಲ ಡ್ಯೂಟಿಗೆ ಹೋಗೋರು ಇರ್ತಾರೆ.
ಮತ್ತೆ
ಅದೆಲ್ಲ ಡಿಟೇಲ್ ಮಾಸ್ಟ್ರು ಬರೆದು ಕಳಿಸ್ತಾರೆ, ಇಂತಿಂತಲ್ಲಿ ಇಂತಿಂತಲ್ಲಿ ಡ್ಯೂಟಿ ಮಾಡಬೇಕಂತ.
ಹ್ಮ್. ಹ್ಮ್.
ಅದು ಡ್ಯೂಟಿ ನಡೀತಾ ಇರ್ತದೆ, ಬಾಕಿ ಇರೋರು ರೆಸ್ಟ್ ಮಾಡ್ತಾರೆ.
ಹಾಂ.
ಅದರ ಜೊತೆಗೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಒಂದು ಫೈರ್ ಅಲಾರಾಮ್ ಹೊಡಿತಾರೆ.
ಹ್ಮ್. ಓಹೋ! ಹ್ಮ್.
ಅಲ್ಲಿ ಬೆಂಕಿ ತಗಲಿದೆ, ಇಲ್ಲಿ ಬೆಂಕಿ, ಎಲ್ಲರನ್ನೂ ಸೇರಿಸ್ಬಿಡ್ತಾರೆ.
ಹಾಂ, ಹಾಂ.
ಎಲ್ಲರನ್ನೂ ಸೇರಿಸ್ಬಿಟ್ಟು ಎಷ್ಟು ಜನ, ಒಂದೊಂದು ಟ್ರಿಪ್ ಇರ್ತದೆ.
ಹ್ಮ್. ಹ್ಮ್.
ಒಂದು ಟ್ರಿಪ್ಪಲ್ಲಿ ನೂರ ಅರವತ್ತು ಜನ ಇರ್ತದೆ, ನೂರು ಜನ ಇರ್ತಾರೆ.
ಹ್ಮ್.
ಯಾವ ಯಾವ ಬ್ಯಾಚಿಂದ ಎಷ್ಟೆಷ್ಟು ಬಂದಿದ್ದಾರೆ ಅಂತ ಚೆಕ್ ಮಾಡ್ತಾರೆ ಆಫೀಸರ್ಸ್.
ಹ್ಮ್. ಹ್ಮ್.
ಎಂತೆಂಥ ಐಟಮ್ ತಂದಿದ್ದಾರೆ, ಕೊಡಲಿ, ಕತ್ತಿ, ಕೊಡಪಾನ ಇಂಥದ್ದೆಲ್ಲ ಏನೇನು ತಂದಿದ್ದಾರೆ ಬೆಂಕಿಯನ್ನು ನಂದಿಸೋಕ್ಕೆ.
ಹ್ಮ್. ಹಾಂ, ಹಾಂ. ಹ್ಮ್.
ಹೆಚ್ಚು ಕಮ್ಮಿ ಎಲ್ಲರಿಗೂ ಹೇಳ್ತಾರೆ, ಇಂಥವ್ರು ಸೋಮಾರಿತನ ಮಾಡಿದ್ದಾರೆ, ತಂದಿಲ್ಲ, ಅದು ಇದು ವಾರ್ನಿಂಗ್ ಕೊಡ್ತಾರೆ.
ಹ್ಮ್, ಹ್ಮ್. ಹಾಂ.
ಹೀಗೆ ಒಂದು ತಿಂಗಳಿಗೆ ಒಂದು ಫೈರ್ ಎಕ್ಸ್ ಇದು ಮಾಡ್ತಾರೆ,
ಅಂದರೆ ಎಮರ್ಜೆನ್ಸಿಗೆ ಎಷ್ಟ್ರ ಮಟ್ಟಿಗೆ ತಯಾರಾಗಿದ್ದಾರೆ ಅಂತ ನೋಡೋದಕ್ಕೆ.
ತಯಾರಾಗಿದ್ದಾರೆ ಅಂತ ಫಿಟ್ ಮಾಡೋಕ್ಕೆ.
ನೋಡೋದಕ್ಕೆ. ಹಾಂ, ಹ್ಮ್.
ಯಾವಾಗ ಬೆಲ್ಲ ಆಗ್ತದೆ, ಯಾವಾಗ ಇದಾಗ್ತದೆ, ಅವರು ಎಲ್ಲ ಬಂದು ಸೇರಬೇಕು ಅಂತ ಅದರಲ್ಲಿ.
ಹ್ಮ್.
ಅದಕ್ಕೆ ಅದು ಟ್ರೈನಿಂಗು. ಬೆಂಕಿ ತಗಲಿಬಿಟ್ಟಿದೆ ಬನ್ನಿ,
ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಡ್ಯೂಟಿ ಇದ್ದೇ ಇರುತ್ತೆ.
ಇದ್ದೇ ಇರ್ತದೆ.
ಹ್ಮ್.
ನನಗೆ ಆಗೋದಿಲ್ಲ ಅಂತ ಹೇಳೋ ಸಂಗತಿ ಇಲ್ಲ. ಅಲ್ಲಿ ಕರೆದಾಗ ಹೋಗಬೇಕು. ಅದಕ್ಕೆ ಇದೊಂದು ಎಡಿಷ್ನಲ್.
ಮುನ್ನೂರ ಅರವತ್ತೈದು ದಿನವೂ ಡ್ಯೂಟಿ, ಇಪ್ಪತ್ನಾಲ್ಕು ಗಂಟೆನೂ ಡ್ಯೂಟಿ.
ಹ್ಞೂ ಇದು
ಹಾಂ, ಈ ರೀತಿ ಸಿವಿಲಿಯನ್ಸ್ ರೀತಿ ಇರೋದಿಲ್ಲ.
ಇಲ್ಲ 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 ಅಂದರೆ ಸಿವಿಲಿಯನ್ಸನ್ನ ಹಾಕ್ಕೊಂಡ್ರೆ ಅಲ್ಲಿ ಸೀಕ್ರೆಟ್ ಹೋಗ್ಬಿಡ್ತದೆ ಹೊರಗಡೆ.
ಹಾಂ, ಪ್ರತಿ ಯಾವಾಗ ಕರೆದಾಗಲೂ ನಾವು. ಹಾಂ. ಹಾಂ, ಹ್ಮ್, ಹ್ಮ್.
ಪಾಕಿಸ್ತಾನಕ್ಕೆ ಈಗ ಗೊತ್ತಿದೆಯಲ್ಲ ಜಮ್ಮು ಕಾಶ್ಮೀರದಲ್ಲಿ ಏನಾಗ್ತದೆ ಅಂತ, ಅದೇ ಥರ ವೀಕ್ನೆಸ್ ಗೊತ್ತಾಗ್ಬಿಡ್ತದೆ, ಇಲ್ಲಿ ಏನಿಲ್ಲ ಅಂತ.
ಹ್ಮ್. ಹೌದು. ಹ್ಮ್. ಹಾಂ.
ವೀಕ್ನೆಸ್ ಗೊತ್ತಾದ ಮೇಲೆ ಮಾ ಅವ್ರನ್ನ ಹೊಡೆಯೋಕ್ಕೆ ಸುಲಭ ತಾನೆ.
ಹ್ಮ್, ಹ್ಮ್, ಹ್ಮ್. ಮತ್ತೆ ಅಲ್ಲಿ ಈ ಮನೋರಂಜನೆಗೆ ಏನಾದರೂ ನಿಮ್ಮ ಕಲ್ಚರಲ್ ಆ್ಯಕ್ಟಿವಿಟೀಸು ಇಂಥದ್ದೆಲ್ಲ ಇರೋದಾ?
ಟಿ ವಿ ಇಡ್ತಾರೆ, ಪಿಕ್ಚರಿಗೆ ಹೋಗ್ಬೋದು ಔಟ್ ಪಾಸ್ ತಗೊಂಡು.
ಹಾಂ. ಹ್ಮ್, ಹ್ಮ್.
ಒಂದು ವಾರಕ್ಕೆ ಒಂದು ದಿನ ಫ್ರೀ ಹೋಗ್ಬಿಟ್ಟು ಬರ್ಬೋದು.
ಫ್ರೀ ಬಿಡೋರು. ಹ್ಮ್.
ಔಟ್ ಪಾಸ್ ಇರಬೇಕು, ಪಾಸ್ ಇಲ್ಲದೆ ಹೋಗೋಕ್ಕಾಗೋದಿಲ್ಲ.
ಹ್ಮ್.
ಮತ್ತು ಅಲ್ಲಿ ಇಲ್ಲಿ ಬೇಡದ ಜಾಗಕ್ಕೆ ಹೋಗೋಕ್ಕಾಗೋದಿಲ್ಲ.
ಹ್ಮ್.
ಅಲ್ಲಿ ಸಿ ಆರ್ ಪಿ ಅವರು ಇವರು ಹಿಡಿತಾರೆ.
ಹ್ಮ್.
ಪಿಕ್ಚರ್ ನೋಡೋಕೆ ಹೋದರೆ ಪಿಕ್ಚರ್ ನೋಡ್ಬಿಟ್ಟು ವಾಪಸ್ ಬರಬೇಕು ಸಿಸ್ಟಮ್ ಆಗಿ.
ಹ್ಮ್, ಹ್ಮ್. ಹಾಂ, ಫ್ಯಾಮಿಲಿಯವರು ಏನಾದರೂ ನಿಮ್ಮ ಕ್ಯಾಂಪೆಲ್ಲ ನೋಡಬೇಕು ಅಂದರೆ ಬಿಡೋರ?
ಇಲ್ಲ ಇಲ್ಲ ಇಲ್ಲ, ಕ್ಯಾಂಪಿಗೆ ಹಾಗೆ ಬಿಡೋದಿಲ್ಲ.
ಹಾಂ. ಹ್ಞೂ.
ಫ್ಯಾಮಿಲಿ ಮೆಂಬರ್ಸು ಕ್ವಾರ್ಟರ್ಸ್ ಇರ್ತದೆ, ಕ್ವಾರ್ಟರ್ಸಲ್ಲಿ ಇರ್ತಾರೆ ಅವರು.
ಅಲ್ಲೇ ಇರಬೇಕಾಗತ್ತೆ.
ಹ್ಞೂ
ಅಂದರೆ ನೀವು ಈ ಸೈನಿಕ ಜೀವನದ ಜೊತೆಗೆ ನಿಮ್ಮ ಕ್ರೀಡಾ ಜೀವನವನ್ನು ಕೂಡ ಅಲ್ಲಿ
ಹ್ಞೂ ಅದು ಟೈಮ್ ಪಾಸ್ ಮಾಡ್ಕೊಳ್ಳೋಕ್ಕೆ.
ಒಂದು ಏನಾದರೂ ಹವ್ಯಾಸ ಇರಬೇಕು.
ನಿಜ.
ಹಾಗಾಗಿ ಅಲ್ಲಿ ಅಥ್ಲೆಟಿಕ್ಸ್ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ
ಆಮೇಲೆ ನಿವೃತ್ತರಾಗಿದ್ದು ಎಷ್ಟೊತ್ತು? ಎಪ್ಪತ್ತ್ಮೂರರಲ್ಲಿ.
ಎಪ್ಪತ್ತ್ಮೂರು.
ಆಮೇಲೆ ಎಲ್ಲಿ? ಸಿ ಬೆಂಗಳೂರಿನಲ್ಲಿ.
ಆಮೇಲೆ ಮಾಯಿ ಮೈಕೋಗೆ ಬಂದು ಸೇರಿಬಿಟ್ಟೆ ನಾನು, ಬೆಂಗಳೂರು.
ಯಾವ ವಿಭಾಗದಲ್ಲಿದ್ರಿ ಅಲ್ಲಿ?
ನಾನು ಅಲ್ಲಿ ಆಫೀಸ್ ಇದರಲ್ಲಿ
ಹ್ಞೂ. ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಅಲ್ಲಿ?
ಅಲ್ಲಿ ಒಂದು seventeen years,
Seventeen years. ಹಾಂ ಹಾಂ ಹಾಂ.
ಅಲ್ಲಿ ಸಿಕ್ಸ್ಟೀನ್, ಇಲ್ಲಿ ಸೆವೆಂಟೀನ್.
ಅಂದರೆ ಅಲ್ಲೂ ಸ್ಪೋರ್ಟ್ಸಲ್ಲಿದ್ದರಾ ಮೈಕೋದಲ್ಲಿದ್ದಾಗ?
ಹಾಂ ಹಾಂ ಮೈಕೋದಲ್ಲಿ ತುಂಬ ಸ್ಪೋರ್ಟ್ಸ್.
ಹಾಂ.
ಮೈಕೋದವರು ಹತ್ತು ಜನ ಹೋಗಿದ್ದರಲ್ಲಿ ನನಗೆ ಮೂರು ಸ ಥರ್ಡ್ ಪ್ರೈಸ್ ಸಿಕ್ತು.
ಯಾವುದರಲ್ಲಿ ಅದು?
ಕೋಲಾಲಂಪುರಕ್ಕೆ ಹೋಗಿದ್ದೆಲ್ಲ, ಆಗ ಮೂರು ಈವೆಂಟಲ್ಲಿ ಮೂರು ಪ್ರೈಸ್ ಸಿಕ್ಕಿತ್ತು.
ಹಾಂ ಹಾಂ. ಅಂದರೆ ಯಾವ ಏಜ್ ಗ್ರೂಪ್ ಅದು?
ಅದು ಏಜ್ ಗ್ರೂಪ್ ಎಲ್ಲ ವೆಟರ್ನ್ಸ್ ಅಂತ ಹೇಳಿ ಗ್ರೂಪ್ ಒಂದೇ ಕರ್ಕೊಂಡು ಹೋಗ್ತಾ ವೆಟರ್ನ್ಸ್.
ವೆಟರನ್ಸು. ಹಾಂ ಹಾಂ ಹಾಂ. ಯಾವ್ಯಾವುದರಲ್ಲಿ ಬಂತು ನಿಮಗೆ ಪ್ರೈಸು?
ಅದೇ hundred metre, two hundred mile.
ಹ್ಞೂ. Kuala Lumpur, ಮಲೇಷಿಯಾ.
ಹ್ಞೂ ಮಲೇಷ್ಯಾ
ಅಲ್ಲಿ ನಿಮ್ಮ ಫ್ಯಾಕ್ಟ್ರಿಯವರು ಬಂದಿದ್ದರು,
ಫ್ಯಾಕ್ಟ್ರಿಯಲ್ಲಿ ಒಂದು ಹನ್ನೆರಡು ಜನ ಇದ್ದರು.
ನೀವು ಪ್ರತ್ಯೇಕವಾಗಿ ಹೋಗಿದ್ರಿ.
ನಾನು ಅವರು ಕಳಿಸಲಿಲ್ಲ ನನ್ನನ್ನು.
ಹಾಂ
ಅದಕ್ಕೆ ಹಠಕ್ಕಾಗಿ ಒಂದು ಸೈಟ್ ಮಾರಿಬಿಟ್ಟು, ನಾಲ್ಕು ಸೈಟ್ ಇತ್ತು, ಒಂದು ಸೈಟ್ ಮಾರಿಬಿಟ್ಟು ಹೋದೆ ನಾನು.
ಹಾಂ. ಗೆದ್ದ ಮೇಲೆ ಏನಂದರು ನಿಮ್ಮ ಫ್ಯಾಕ್ಟ್ರಿಯವರು?
ಏನು ಮೇಲೆ ಅವ್ರಿಗೆ ನಾಚಿಕೆ ಆಗ್ತದಲ್ಲ, ಸುಮ್ಮನೆ ಇದ್ದರು.
ಹಾಂ ಹಾಂ ಹಾಂ.
ನಾನು ಹೇಳಿದೆ, ನೋಡಿದ್ರೆ ನಾನು ಅಂತ.
ಕಳಿಸ್ಲಿಲ್ಲ, ಕಳಿಸ್ಬೇಕಾಯ್ತು ನನ್ನ ಅಂತ.
ಹ್ಞೂ ನನ್ನ ಕಳಿಸ್ಬೇಕು.
ಹ್ಞೂ.
ಅಲ್ಲಿಂದ ಯಾರೋ ಒಂದು ಟೀಮು ಬಿಳಿ ಮಗ್ಗ ಅವರು ಇವರು ಇರ್ತಾರಲ್ಲ, ಅವರು ನನ್ನನ್ನು ಸ್ಪೋರ್ಟ್ಸ್ ಇದಕ್ಕಾಗಿ ನನ್ನನ್ನು ಆನರ್ ಮಾಡೋಕ್ಕೆ ಕರೀಗ ಒಬ್ಬ ಇವನು ಇದ್ದ, ಅಂಟೋನಿ ಅಂತ, ಅವನು ಯಾಕೆ ಕರೀತೀಯ, ನಾನು ಅವ್ರಿಗೆಲ್ಲ ಕ್ಯಾಪ್ಟನ್ ಅಲ್ವಾ, ನನ್ನ ಕರಿ ಅಂತೇಳಿ ಅವರು ಅದನ್ನು ಯೂಸ್ ಮಾಡಿಕೊಂಡ್ರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ. ಅಂದರೆ ಮೈಕೋದಲ್ಲಿ ಕೆಲಸ ಮಾಡ್ತಾ ಇದ್ದಾಗಲೂ ತಾವು ಸಾಕಷ್ಟು ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೀರಿ.
ಹ್ಞೂ ಹ್ಞೂ ತುಂಬ ಹೆಸರಿದೆ ಅಲ್ಲಿ ನನಗೆ, ಎಲ್ಲಿ ಹೋದರೂ ಸ್ಪೋರ್ಟ್ಸಲ್ಲಿ ನನಗೆ ಹೆಸರಿದೆ.
ಹಾಂ. ಮತ್ತು ಅಲ್ಲಿ ನಿವೃತ್ತರಾದ ಮೇಲೂ ನೀವು ಹಿರಿಯ ನಾಗರಿಕರ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ರಿ.
ಇದು ಬಂದು ಸೇರಿಕೊಂಡೆ. ಹ್ಞೂ ಇಲ್ಲಿ ಸುಮ್ಮನೆ ಇದ್ದೆ.
ಹಾಂ.
ಮಾಚಮ್ಮ ಅಂತ ಹೇಳೋರೊಬ್ಬರು ಇದ್ದರು ಸ್ಪೋರ್ಟ್ಸಲ್ಲಿ.
ಹ್ಞೂ
ಅವ್ರು ಹೇಳಿದ್ರು, ನೀವು ಅಲ್ಲಿ ಬ್ಯಾಂಗ್ಳೂರಲ್ಲಿ ಅಷ್ಟು ಕೆಲಸ ಮಾಡ್ತಾಯಿದ್ರಲ್ಲ ಸ್ಪೋರ್ಟ್ಸಲ್ಲಿ, ಇಲ್ಲಿ ಯಾಕೆ ಬರೋಕ್ಕಿಲ್ಲ ಅಂತ.
ಹ್ಞೂ
ಇಲ್ಲಿ ಬೇಡ, ವಯಸ್ಸಾಯ್ತಲ್ಲ, ಇಲ್ಲ ಬರಬೇಕು ಬರಬೇಕು ಅಂತೇಳಿ ಫೋರ್ಸ್ ಮಾಡಿ ಕರೆದ ಮೇಲೆ ಇದೊಂದು ಒಳ್ಳೆಯ ಕೆಲಸ ಆಯಿತು.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಹಿರಿಯ ನಾಗರಿಕರ ಕೆಟಗರಿಯಲ್ಲಿ ಎಷ್ಟು ವರ್ಷದಿಂದ ಭಾಗವಹಿಸ್ತಾ ಇದ್ದೀರಾ?
ಇಲ್ಲಿ ರಿಟೈರ್ಡ್ ಆದ ಬಂದಮೇಲೆ ಈಗ ಟ್ವೆಂಟಿ ಒನ್ನಿಂದ ನಾನು ಮೂರು ನಾಲ್ಕು ವರ್ಷದಿಂದ ಮಾಡ್ತೀನಿ ಅಷ್ಟೇ.
ಹ್ಞೂ.
ಅದೇ ಟಾಪ್, ನನಗೆ ಸೋಲಿಲ್ಲ, ಆ ಥರ ಇದ್ದಿದ್ದೆ.
ಹಾಂ ಹಾಂ ಹಾಂ. ಅಂದರೆ ಅದಕ್ಕೆ ವಯಸ್ಸಿನ ಮೇಲೆ ಏನಾದರೂ ವಿಭಾಗ ಮಾಡಿರ್ತಾರಾ?
ಇಲ್ಲ ಇಲ್ಲ, ಹೀಗೆ ಹಂಡ್ರೆಡ್ ಈಗ ವಯಸ್ಸಿನಲ್ಲಿ ಅಂದರೆ ತರ್ಟಿ ಫೈಯಿಂದ ಫೈವ್ ಫೈವ್ ಟೆನ್ ಟೆನ್ಗೆ ಒಂದು ಗ್ರೂಪ್.
ಹ್ಞೂ ಹ್ಞೂ. ಹಾಂ.
ಅವನು ಏಯ್ಟೀನ್ ಮಾಡ್ತಾಯಿದ್ದಾನೆ, ನಾನು ನೈನ್ಟೀನ್ ಮಾಡ್ತೀನಿ. Ninety plus, eighty plus, sixty plus, thirty five plus, ಹೀಗೆ.
ಹ್ಞೂ. ಈಗ ತಮಗೆ ತೊಂಬತ್ತೆರಡು ವರ್ಷ, ಅಂದರೆ ನೈಂಟಿ ಪ್ಲಸ್ಸಲ್ಲಿ ಮಾಡ್ತಾ ಇದ್ದೀರಿ ಈಗ.
ತೊಂಬತ್ತೆರಡು ವರ್ಷ. ಹ್ಞೂ
ಏಯ್ಟಿ ಪ್ಲಸ್ಸಲ್ಲಿ ಪ್ರಾರಂಭ ಮಾಡಿದ್ರಿ.
ಅವ್ರದ್ದು ಏಯ್ಟಿ ಪ್ಲಸ್ಸಲ್ಲಿ ಓಡ್ತಾ ಇದೆ, ನಂದು ನೈಂಟಿ ಪ್ಲಸ್.
ನಿಮ್ಮ ತಮ್ಮ. ಹಾಂ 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 ಹಾಂ. ಅಂದರೆ ಈಗಲೂ ಆ ಹುಮ್ಮಸ್ಸಿದೆ ನಿಮಗೆ ತೊಂಬತ್ತು ವರ್ಷ ಆದ್ರೂ.
ಹ್ಞೂ ಒಂಬತ್ತು ಇದೆ. ನಿಂತ ಮೇಲೆ ಫಸ್ಟ್ ಬರಬೇಕು ಅಂತ ಹೇಳೋದೊಂದು ಶಕ್ತಿ ಇದೆ ಮನಸ್ಸಲ್ಲಿ.
ಎಲ್ಲೆಲ್ಲಿ ಭಾಗವಹಿಸಿದ್ದೀರಾ ಈ ಹಿರಿಯ ನಾಗರಿಕರ ಸ್ಪರ್ಧೆಗಳಲ್ಲಿ?
ಬ್ಯಾಂಗ್ಳೂರಲ್ಲಿ ಎರಡು ಮೂರು ಸಲ ನ್ಯಾಷನಲ್ಗೆ ಹೋಗಿದ್ದೆ, ಅಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ.
ಹಾಂ. ಹ್ಞೂ
ಹೈದರಾಬಾದಿಗೆ ಹೋಗಿದ್ದೀನಿ.
ಹ್ಮ್.
ಹೈದರಾಬಾದಲ್ಲಿ ಒಂದು ಸಲ ನನಗೆ ಹಂಡ್ರೆಡ್ ಮೀಟರ್ ಓಡಿ ಓಡಿಲ್ಲ ಅಂತ ಆಗ್ಬಿಟ್ರು.
ಹ್ಮ್.
ಬೇರೆ ಒಬ್ಬರನ್ನ ಇಂಜಿನಿಯರ್ ಒಬ್ಬ ಹೆಸರು ಹಾಕ್ಬಿಟ್ರು ನನ್ನ ಜಾಗದಲ್ಲಿ.
ಹ್ಮ್.
ಅದಕ್ಕೆ ನಾನು ಏಯ್ಟ್ ಹಂಡ್ರೆಡ್ ತಗೊಂಡೆ.
ಹ್ಮ್.
ಏಯ್ಟ್ ಹಂಡ್ರೆಡಲ್ಲಿ ನಿಲ್ಲುವಾಗ ಮೇನಕಾ ಗಾಂಧಿದು ಸೆಕ್ಷನ್ ಆಫೀಸರು ಒಬ್ಬ ಪೂರ್ಣಚಂದ್ರ ಅಂತ ಹೇಳೋರು ನಿಂತಾಗ ಅಂದರು, ಒರಿಸ್ಸಾದವನು ಫಸ್ಟ್ ಬರ್ತಾನೆ, ನಾನು ಸೆಕೆಂಡ್ ಬರ್ತೀನಿ, ಥರ್ಡ್ ಯಾವನಾದರೂ ಬರಲಿ ಅಂತ.
ಹ್ಮ್. ಹ್ಮ್.
ಅದು ನನಗೆ ಒಂದು ಗಿಫ್ಟ್ ಸಿಕ್ಕಿದಾಗೆ ಆಯಿತು.
ಹ್ಮ್. ಹಾಂ.
ನನಗೆ ಗೊತ್ತಾಯಿತು ಇವನು ಫಸ್ಟ್ ಬರ್ತಾನೆ ಅಂತ, ಬಿಡಲಿಲ್ಲ.
ಹ್ಮ್.
ಇದು ನನ್ನ ಮೊಬೈಲ್ ಇದೆ ಅದು.
ಹ್ಮ್.
ಹೀಗೇ ಹೋಗ್ತಾ ಇದೆ.
ಹ್ಮ್.
ಹಂಡ್ರೆಡ್ ಮೀಟರ್ ಬಂದ ಮೇಲೆ ಇನ್ನು ಏಯ್ಟ್ ಹಂಡ್ರೆಡ್ ಫಿನಿಶ್ ಮಾಡಬೇಕಲ್ಲ, ಆಗ ಅವನು ಕ್ರಾಸ್ ಮಾಡಿದ್ದೆ, ಅವನ ಮನಸ್ಸು ಸತ್ತೋದಂಗಾಯ್ತು, ಫೆಡಪ್ ಆಗಿಬಿಟ್ಟ.
ಹ್ಮ್. ಹಾಂ. ಹಾಂ. ನೀವು ಓವರ್ಟೇಕ್ ಮಾಡಿರಿ.
ಓವರ್ಟೇಕ್ ಮಾಡಿ ನಾನು ಯಾವ್ದು ಎಷ್ಟೋ ಜೋ ಜೋರು ನಾನು ಅಲ್ಲಿ ನೋಡ್ಕೊಂಡು ನಿಂತವರು ಬೇಡ ಸಾಕು ತುಂಬ ಮುಂದೆ ಇದ್ದೀಯಾ ಅಂತ ಹೇಳ್ತಿದ್ರು.
ಹ್ಮ್. ಹ್ಮ್.
ಆದರೂ ನನಗೆ ಟೈಮ್ ಇಂಪ್ರೂವ್ ಮಾಡಬೇಕು ಅಂತ, ಹ್ಞೂ ಇಂಪ್ರೂವ್ ಮಾಡಬೇಕು.
ಫಸ್ಟ್ ಬರಲೇಬೇಕು ಅಂತ. ಹ್ಮ್.
ಆ ಫಸ್ಟ್ ಬರ್ತಾಯಿದ್ದ ಅಂತ ಅಂದ್ರಲ್ಲ ಆ ಒರಿಸ್ಸಾದವನು, ಅವನು ಫೆಡ್ಡಪ್ ಆಗಿಬಿಟ್ಟ.
ಹ್ಮ್. ಹ್ಮ್.
ಅವನಿಗೆ ಯಾವ ಚಾನ್ಸ್ ಸಿಕ್ತು ಅಂತಲೂ ಗೊತ್ತಿಲ್ಲ.
ಹಾಂ.
ಈ ಮೇನಕಾ ಗಾಂಧಿದು ಪೂರ್ಣಚಂದ್ ಅಂತ ಹೇಳೋ ಸೆಕ್ಷನ್ ಆಫೀಸರು ಸೆಕೆಂಡ್ ಬಂದ. ಅವನು ಅಲ್ಲಿಂದ ನಾನು ಅಮೇರಿಕಕ್ಕೆ ಹೋಗೋಕ್ಕೆ ದುಡ್ಡೆಲ್ಲ ಮಾಡ್ತೀನಿ, ನೀನು ಬರಬೇಕು ಅಂತ.
ಹಾಂ. ಹಾಂ.
ಯಾವಾಗಾದ್ರೂ ಕರೀತಾರಾ?
<laughs> ಹಾಂ.
ಅವನಿಗೆ ಸಿಕ್ಕಾಗಿಲ್ಲಲ್ಲ, ಅದಕ್ಕಾಗಿ ನನ್ನ ಬಿಟ್ಟೇ ಬಿಟ್ಟ, ನಾನು ಹೋಗಲಿಲ್ಲ ಅಲ್ಲಿ.
ಹಾಂ. ಅದು ಎಂಟುನೂರು ಮೀಟ್ರ್ ಓಟ ಅದು.
ಹಾಂ, ಎಂಟುನೂರು ರನ್ನಿಂಗ್.
ಅದು ರನ್ನಿಂಗಾ ಅದು? ಓಹೋ ಹಾಂ.
ಎಂಟುನೂರು ಅಂದರೆ ಗ್ರೌಂಡ್ ಇದು ಎರಡು ಸುತ್ತು
ಫಾಸ್ಟ್ ವಾಕಿಂಗು ಅಥವಾ ರನ್ನಿಂಗು?
ರನ್ನಿಂಗೆ ರನ್ನಿಂಗೆ
ರನ್ನಿಂಗೇನೆ. ಎಂಬತ್ತು ವರ್ಷ ದಾಟಿತ್ತಾಗ.
ಐವತ್ತೈದು ಇತ್ತು,
ಐವತ್ತೈದು ವಯಸ್ಸಾಗಿತ್ತು. ಆದರೂ ನೀವು ಪ್ರಥಮ ಅಂದರೆ ಈಗ ತೊಂಬತ್ತೆರಡು ವರ್ಷ ನಿಮಗೆ ಬೋಪಯ್ಯ ಅವರೇ.
ಭಾಳ ಶೋ ಇತ್ತು ಅದು. ಹ್ಞೂ
ಈಗಲೂ ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಿ ವರ್ಷದಿಂದ ವರ್ಷ ಬೇರೆ ಬೇರೆ ಕಡೆ ಎಲ್ಲ.
ಹ್ಞೂ ಬರ್ತಾಯಿದ್ದೀನಿ. ಅದೇ ನಂಬಿಕೆ ಇದೆ ನನಗೆ, ಇಳಿದರೆ ಫಸ್ಟ್ ಬರ್ತೀನಿ ಅಂತ.
ಹಾಂ. ಹಾಂ.
ಆದರೆ ಮನೇಲಿ ಬಿಡೋಕ್ಕಿಲ್ಲ ಅಷ್ಟೇ, ಬಿದ್ದೋಯ್ತಾರೆ, ಎದ್ದು ಬಿಡ್ತಾರೆ, ಕಾಯಿಲೆ ಬೀಳ್ತಾರೆ, ಅದೊಂದು ಇರ್ತದಲ್ಲ.
ಹಾಂ ಹಾಂ ಹಾಂ. ಹಾಂ. ಯಾರ್ಯಾರಿದ್ದಾರೆ ಮನೆಯಲ್ಲಿ?
ಮನೇಲಿ ಮಿಸ್ಸಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ.
ಹಾಂ. ಹಾಂ ಹಾಂ.
ಅದರಲ್ಲಿ ಒಬ್ಬ ಅಳಿಯ ತುಂಬ ಇಂಟ್ರೆಸ್ಟೆಡ್.
ಹಾಂ, ಸ್ಪೋರ್ಟ್ಸಲ್ಲಿ.
ಅವನು ಹೋಗು ಹಾಗೆ ಹೀಗೆ ಯಾರನ್ನ ಕಂಡ್ರು ಹೇಳೋದು, ನಮ್ಮ ಮಾವ ಇಷ್ಟು ಸ್ಪೀಡಿದೆ, ನಮಗೆಲ್ಲ ಓಡೋಕ್ಕಾಗೋದಿಲ್ಲ, ಹಾಗೆ ಎನ್ಕರೇಜ್ ಮಾಡ್ತಾನೆ.
ಹಾಂ. ಹಾಂ ಹಾಂ. ಹಾಂ.
ಅದ್ರ ಜೊತೆ ಫೋಟೋ ಗಿಟೋ ಹಾಕಿ ಪೇಪರಲ್ಲಿ ಎನ್ಕರೇಜ್ ತುಂಬ ಮಾಡ್ತಾನೆ.
ಹ್ಞೂ. ಅಂದರೆ ಈಗ ಈ ತೊಂಬತ್ತೆರಡರ ವಯಸ್ಸಲ್ಲೂ ಕೂಡ ನೀವು ಇಷ್ಟು ಚಟುವಟಿಕೆಯಿಂದ ಕೂಡಿದ್ದೀರ ಬೋಪಯ್ಯವರೇ, ಆರೋಗ್ಯವಾಗಿದ್ದೀರಾ. ಏನು ಇದರ ಗುಟ್ಟು?
ನಿಜ ಅಂದರೆ ಸಿಕ್ಕಿದ್ದೆಲ್ಲ ತಿನ್ನೋಕ್ಕಿಲ್ಲ ನಾನು.
ಹ್ಞೂ.
ಬೆಳಗ್ಗೆ ಎದ್ದು ಕೂಡಲೇ ಒಂದು ಕಿಲೋಮೀಟರು ವಾಕ್ ಹೋಗ್ತೀನಿ ಈಗಲೂ.
ಹ್ಞೂ. ಹಾಂ.
ಅಲ್ಲಿಂದ ಬಂದು ಎಕ್ಸಸೈಸ್ ಮಾಡ್ತೀನಿ ಅರ್ಧ ಗಂಟೆ.
ಹ್ಞೂ.
ಎಲ್ಲ ಸೇರಿ ಒನ್ ಅವರ್ ನಾನು ಕೆಲಸ ಮಾಡ್ತೀನಿ. ಮಲಗಿ ಎಕ್ಸಸೈಸ್ ಮಾಡ್ತೀನಿ, ಎಲ್ಲ ಸೇರಿ ಒನ್ ಅವರ್ ಆಯ್ತದೆ.
ಹ್ಞೂ. ಹ್ಞೂ.
ಒನ್ ಅವರ್ ಆದಮೇಲೆ ಎಂಟು ಗಂಟೆ ಆಗ್ತದೆ. ಆರು ಮುಕ್ಕಾಲಿಗೆ ಹೋಗ್ತೀನಿ.
ಹ್ಞೂ.
ಎಂಟು ಗಂಟೆ ಆಗುವಾಗ ನನಗೆ ಬ್ರೇಕ್ಫಾಸ್ಟ್ ಕೊಟ್ಟು ಬಿಡಬೇಕು. ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಕರೀತಾರೆ, ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ.
ಹ್ಞೂ.
ತುಂಬ ತಿನ್ನೋಕ್ಕಿಲ್ಲ, ಒಂದು ರೊಟ್ಟಿ ಎರಡು ರೊಟ್ಟಿ ಅಷ್ಟೇ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಒಂದು ಗಂಟೆಗೆ ಊಟ ಕೊಡಬೇಕು ಅಂತ ಹೇಳಿದ್ದೀನಿ.
ಹ್ಞೂ.
ಒಂದು ಗಂಟೆಗೆ ಊಟ ಕರೀತಾರೆ, ಹೋಗಿ ಒಂದಿಷ್ಟು ಊಟ, ಸಾಂಬಾರು ಅದು ಇದು ಇದ್ದರೆ ಅದಕ್ಕೊಂದು ಮೊಸರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ತಿಂತೀನಿ.
ಹ್ಞೂ. ಹ್ಮ್. ಹ್ಮ್.
ತುಂಬ ತಿನ್ನೋಕ್ಕಿಲ್ಲ.
ಹಾಂ.
ತಿಂದ ಕೂಡಲೇ ಮಧ್ಯಾಹ್ನ ಆದರೂ ನಾನು ಗೇಟ್ವರೆಗೆ ಒಂದು ಹಂಡ್ರೆಡ್ ಮೀಟ್ರಷ್ಟು ವಾಕ್ ಮಾಡ್ತೀನಿ.
ಹ್ಮ್.
ಯಾವಾಗ ಮನಸ್ಸು ಬರ್ತದೆ ಆಗ ಹೋಗಿ ವಾಕ್ ಮಾಡಿ ಬರ್ತೀನಿ.
ಹ್ಮ್.
ರಾತ್ರಿ ಅಷ್ಟೇ, ಊಟ ಮಾಡಿ ಆದಮೇಲೆ ಕೋಣೆಯಿಂದ ಕೋಣೆಗೆ ಸುಮ್ಮನೆ ನಡೆದು ನಡೆದು ಒಂದು ಆರು ಏಳು ಸಲ ಮತ್ತೆ ಒಂಬತ್ತು ಗಂಟೆಗೆ ಮಲಗ್ತೀನಿ.
ಹ್ಮ್. ಹ್ಮ್. ಹಾಂ. ಓಹೋಹೋ!
ಒಂಬತ್ತು ಗಂಟೆಗೆ ತಲೆ ಮೇಲೆ ಯಾವ ಚಿಂತೆನೂ ತಗೊಳಕ್ಕಿಲ್ಲ, ತಗೊಳ್ಬಾರ್ದು.
ಹ್ಮ್. ಹಾಂ, ಹಾಂ.
ಹಾಗೆ ನಮಗೆ ಕಾಯಿಲೆ ಬರೋದು.
ಹಾಂ.
ನಾನು ಎಲ್ಲವನ್ನು ಫ್ರೀ ಬಿಟ್ಬಿಡ್ತೀನಿ. ತಿನ್ನೋದೇ ನಿದ್ದೆ ಬರ್ತದೆ.
ನಿದ್ದೆ ಚೆನ್ನಾಗಿ ಬರುತ್ತೆ. ಹಾಂ. ಎಷ್ಟೊತ್ತಿಗೆ ಏಳ್ತೀರಾ ಮತ್ತೆ ಬೆಳಗ್ಗೆ?
ಬೆಳಿಗ್ಗೆ ಐದು ಗಂಟೆಗೆ ನನಗೆ ಎಚ್ಚರ ಆಗಿಬಿಡ್ತದೆ.
ಹ್ಮ್.
ನ್ಯೂಸ್ ಹಾಕ್ತೀನಿ, ನಿಮ್ಮದು ಇದು ನ್ಯೂಸ್ ಹಾಕ್ಬಿಟ್ಟು ಕೇ ಆಕಾಶವಾಣಿದು ಸದಾ ಕೇಳ್ತಾ ಇರ್ತೀನಿ.
ಆಕಾಶವಾಣಿದು. ಹಾಂ. ಹಾಂ.
ಎಲ್ಲ ಕೇಳಿ ಆದಮೇಲೆ ಆರೂವರೆಗೆ ಮುಖ ತೊಳೆಯೋಕ್ಕೆ ಮುಖ ಗಿಖ ತೊಳೆದು ಪ್ರೇಯರ್ ಮಾಡಿಬಿಟ್ಟು ಆರು ಮುಕ್ಕಾಲಿಗೆ ವಾಕಿಂಗ್ ಶುರು ಮಾಡ್ತೀನಿ.
ಹಾಂ. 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 ವಾಕಿಂಗು. ಹಾಂ, ಹಾಂ, ಹಾಂ. ಈ ರೀತಿ ಒಂದಿನ.
ಹೊಟ್ಟೆ ತುಂಬಬಾರ್ದು ನಮಗೆ.
ಹಾಂ. ಹ್ಮ್.
ಇನ್ನೊಂದು ಸಲ ಊಟ ಕರೆದು ಹೋಗಿ ಅಷ್ಟು ತಿಂತೀನಿ ಅಂತ ಹೇಳುವಂಥ ಕೆಪಾಸಿಟಿ ನಮ್ಮ ಹೊಟ್ಟೆನ ಇಟ್ಕೊಳ್ಬೇಕು,
ಹಾಂ, ಅಷ್ಟ್ರ ಮಟ್ಟಿಗೆ ಖಾಲಿ ಇಟ್ಕೋಬೇಕು.
ಖಾಲಿ ಇಟ್ಕೊಳ್ಬೇಕು.
ಆವಾಗಲೇ ಚಟುವಟಿಕೆ ಅಂತೀರಿ.
ಹ್ಞೂ ನಿಜ.
ಹಾಂ.
ಇಲ್ದಿದ್ರೆ ತುಂಬ ತಿಂದವರಿಗೆ ಸೋಮಾರಿತನ.
ಹ್ಮ್.
ಅದಕ್ಕಾಗಿ ನಾನು ಆ ಲೇಜಿನೆಸ್ ನನ್ನ ಹತ್ರ ಇಲ್ಲ.
ಹ್ಮ್.
ಯಾವ ಕೆಲಸ ಬೇಕೋ ಆಗ ಮುಗಿಬೇಕು.
ಹ್ಮ್.
ನಾಳೆ ಆಗಲಿ, ನಾವು ಸ್ವಲ್ಪ ಹೊತ್ತು ಬಿಟ್ಟು ಆಗಲಿ ಇಲ್ಲ, ಈಗ ಕಂಡಿದ್ದನ್ನು ಆಗ ಮಾಡಿಬಿಡ್ಬೇಕು, ಫಿನಿಶ್ ಮಾಡಿಬಿಡ್ಬೇಕು, ಅದು ಸ್ಯಾಟಿಸ್ಫ್ಯಾಕ್ಷನ್.
ಹಾಂ. ಹ್ಮ್. ಜಮೀನು ಕಡೆ ಏನಾದರೂ ಹೋಗ್ತಿರ್ತೀರಾ?
ಇಲ್ಲ, ಮೈಕೋದಿಂದ ಬಂದ ಮೇಲೆ ಸ್ವಲ್ಪ ನನ್ನ ತಾತನ ಇದರಲ್ಲಿ ಸ್ವಲ್ಪ ಓಡಾಡಿ ಮಾಡಿದೆ.
ಹಾಂ. ಹಾಂ.
ಮತ್ತು ನನಗೊಂದು ಕಾಯಿಲೆ ಬಂದ್ಬಿಡ್ತು. ಅದಕ್ಕಾಗಿ ನಾನು ಬಿಟ್ಬಿಟ್ಟೆ.
ಹಾಂ.
ಏನು ಬೇಡ, ಎಲ್ಲ ತಮ್ಮನ ಮಕ್ಕಳಿಗೆ ಬಿಟ್ಬಿಟ್ಟು ಪೆನ್ಷನ್ ಸಿಗ್ತದಲ್ಲ ಅದೇ ಸಾಕು ನನಗೆ ಅಂಥೇಳಿ ಎಲ್ಲ ತಮ್ಮನ ಮಕ್ಕಳಿಗೆ ಬಿಟ್ಬಿಟ್ಟೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಅವರು ಎಂಜಾಯ್ ಮಾಡ್ತಾಯಿದ್ದಾರೆ.
ಹಾಂ, ಹಾಂ, ಹಾಂ.
ನಮಗೆ ಸಿಕ್ಕೋದು ಸಾಕು ಅಂತಾಯಿತು.
ಹ್ಮ್. ಒಟ್ಟಿಗೆ ಸಂತೃಪ್ತ ಜೀವನ ನಡೆಸ್ತಾ ಇದ್ದೀರಿ.
ಸಂತೃಪ್ತ, ಯಾವ ಚಿಂತೆಗೂ ಹೋಗೋದಿಲ್ಲ, ನಗ್ತಾ ನಗ್ತಾ ಇರ್ತೀನಿ ಅಷ್ಟೇ.
ಹಾಂ, ಹಾಂ. ಹಾಂ. ಹಾಂ.
ಇನ್ನೊಬ್ಬರ ಜೊತೆಲಿ ಜಗಳಕ್ಕೆ ಹೋಗೋದಿಲ್ಲ.
ಹ್ಮ್. ಹ್ಮ್. ಮನೆಯವರು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಮನೆಯವರು ಅದೇ ಇಂಥ ಟೈಮ್ ಕೊಟ್ಬಿಟ್ಟ ಮೇಲೆ ಆ ಟೈಮ್ ಸರಿಯಾಗಿ ಊಟ ಕರೀತಾರೆ.
ಹಾಂ. ಹಾಂ. ಹಾಂ.
ನಾಲ್ಕು ಗಂಟೆಗೆ ನಾನು ಮಾಡಬೇಕಾ, ಎಣ್ಣೆ ಪದಾರ್ಥ ಬೇಡ, ಹಾಗೇ ಇದು ಏನಾದರೂ ಇದ್ದರೆ ಕೊಡು ಅಂತೀನಿ.
ಹಾಂ. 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 ಹ್ಮ್, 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 ಹ್ಮ್.
ಅವ್ರಿಗೆ ಅದೇ ಟೈಮ್ ಟೈಮ್ ಕೊಡಬೇಕು ಅಂತ ಒಂದು ಇಚ್ಛೆ ಇದೆ.
ಹಾಂ, ಹಾಂ, ಹಾಂ. ಇನ್ನು ಮುಂದೆನೂ ಕೂಡ ಭಾಗವಹಿಸ್ಬೇಕು ಅಂತ ಇದ್ದೀರಾ?
ಚಾನ್ಸ್ ಸಿಕ್ಕಿದರೆ ಹೋಗ್ಬೇಕು ಅಂತಿದೆ, ಆದರೆ ಇಲ್ಲಿ ಬಿಡಬೇಕಲ್ಲ, ವಯಸ್ಸು ಆಯಿತು.
ಹಾಂ. ಹಾಂ, ವಯಸ್ಸೂ ಆಯಿತು.
ಇಲ್ಲ ಹೋಗ್ತೀನಿ, ಆದರೆ ಸ್ವಲ್ಪ ಎಚ್ಚರಿಕೆ ಇಟ್ಕೊಳ್ಬೇಕಲ್ಲ, ಆ ಥರ ಒಂದು ಮೈಂಡು.
ಹಾಂ. ಹಾಂ, ಹಾಂ, ಹಾಂ. ಇಂಥ ಒಂದು ಸಮೃದ್ಧ ಜೀವನ ನಡೆಸಿದಿರಲ್ಲ ಬೋಪಯ್ಯ ಅವರೇ, ನಿಮ್ಮ ದೂರವಾಣಿ ಸಂಖ್ಯೆ ಬೇರೆಯವ್ರಿಗೆ ಕೊಡ್ಬೋದಾ ನಿಮ್ಮ ಜೊತೆ ಮಾತಾಡೋದಕ್ಕೆ?
ಹೌದು ಸರ್, ಕೊಡ್ಬೋದು, ಅದಕ್ಕೇನು.
ಕೊಡೋಣ?
ನಾನು ಅಂಥ ಚಿಂತೆಯಲ್ಲಿಲ್ಲ.
ಹಾಂ,
ಯಾವ ಥರ ಕ್ವಶನ್ ಕೇಳಿದ್ರು ನಾನು ಆನ್ಸರ್ ಮಾಡ್ತೀನಿ.
ಕೊಡೋಣ ನಿಮ್ಮ ದೂರವಾಣಿ ಸಂಖ್ಯೆನ?
ಓಕೆ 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 ಓಕೆ.
ಕೊಡ್ತೀನಿ. ಆತ್ಮೀಯ ಕೇಳಿಗರೆ, ತುಂಬು ಜೀವನವನ್ನು ನಡೆಸಿರುವಂಥ ಪಾಲೇಕಂಡ ಬೋಪಯ್ಯ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಎಂಟು ನಾಲ್ಕು ಸೊನ್ನೆ ಏಳು ಒಂದು ಒಂದು. ದೂರವಾಣಿ ಸಂಖ್ಯೆನ ಮತ್ತೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಮೂರು ಎಂಟು ನಾಲ್ಕು ಸೊನ್ನೆ ಏಳು ಒಂದು ಒಂದು. ತುಂಬ ಸಂತೋಷ ಬೋಪಯ್ಯ ಅವರೇ, ನೀವು ಪಾಲೇಕಂಡ ಕುಟುಂಬದವರು, ಮುಖ್ಯವಾಗಿ ವಿರಾಜಪೇಟೆ ತಾಲೂಕು ಕದನೂರಿನವರು. ನೀವು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಷ್ಟು ಮನುಷ್ಯ ಚಟುವಟಿಕೆಯಿಂದ ಕೂಡಿರಬೇಕು ಅನ್ನೋದನ್ನ ನಮಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ. ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಿಮ್ಮ ಎಲ್ಲ ಟೀಮಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಇದುವರೆಗೆ hiriyajeevagalabhaava ಕಾರ್ಯಕ್ರಮದಲ್ಲಿ ವಿರಾಜಪೇಟೆಯ ಕದನೂರು ಗ್ರಾಮದ ಪಾಲೇಕಂಡ ಬೋಪಯ್ಯ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು P M Jagadish.
ಇದುವರೆಗೆ ಕಾರ್ಯಕ್ರಮ hiriyajeevagalabhaava ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.